ಖಡ್ಗ ಇಲ್ಲ,
ಬೆಳ್ಳಿ ಕಡಗ ಚೆನ್ನಾಗಿದೆ ಅಂತ
ಅದು ಯಾರು ನನಗೆ ಸ್ವಲ್ಪ ಎಲೆಕ್ಷನ್ ಗಂಟ
ಹಾಕೊಳ್ಳಿ ಅಂತ.
ನಿಮ್ಮ ಮೇಲೆ ಬಹಳ ದೃಷ್ಟಿ ಆಗ್ಬಿಟ್ಟಿದೆ, ಸ್ವಲ್ಪ ಇದು ಕಟ್ಕೊಳ್ಳಿ ಅಂತ ಕಟ್ಕೊಳ್ಳಿ.
ಪಾಸಿಟಿವ್ ಆಗಿದೆಯಾ ಸರ್? ದೃಷ್ಟಿ ಅದು ಹಾಕೊಂಡ್ಮೇಲೆ ಪಾಸಿಟಿವ್ ಆಗಿದೆಯಾ ಸರ್?
ಸಿ ನೋಡಪ್ಪ, ಕೇರಳಲ್ಲಿ ಒಂದು ದೊಡ್ಡ ನನ್ನ ಮೇಲೆ ಪ್ರಯೋಗ ನಡೀತಾ ಇದೆ, ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ.
ಯಾವ ರೀತಿ ಸರ್?
ಇದೆಲ್ಲ ಬಂದು ಕೊಟ್ಟವ್ರೆ, ಯಾವುದೋ ಪೂಜೆ ನಡೀತಾ ಇದೆ, ನಮ್ಮ ಹೆಸರಿಟ್ಟೆ ಮಾಡಿಸ್ತವ್ರೆ, ಇದೆಲ್ಲ ಬಂದು ಕೊಟ್ಟವ್ರ ಕಣೆ ನನಗೆ. ಮಾಡ್ತಾ ಇರೋ ಜಾಗ ಯಾರು ಮಾಡ್ತಾವ್ರೆ
ಏನು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇರಳ ಪ್ರವಾಸ ಕೈಗೊಂಡಾರೆ.
ಇದೆ ನನ್ನ ಹತ್ರ, ನಿಮ್ಗೆ ಹೇಳ್ತೀನಿ ಯಾವ ಪೂಜೆ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ
ಶತ್ರು ಸಂಹಾರ
ನಡೀತಾ ಇದೆ.
ಶತ್ರು ಸಂಹಾರ ಸರ್
ಇದೆ ಶತ್ರು ಭೈರವಿ ಯಾಗ, ಕೇರಳ ರಾಜರಾಜೇಶ್ವರಿ ದೇವಸ್ಥಾನದ ಆಸು ಪಾಸಿನಲ್ಲಿ ಈ ಯಾಗ ಶತ್ರುವಿನ ಸಂಹಾರ ಯಾಗ. ಈ ಯಾಗಕ್ಕೆ ಪಂಚಬಲಿ ಕೊಡುತ್ತಿದ್ದಾರೆ. ಎಲ್ಲ ಕೆಂಪು ಬಣ್ಣದ ಪುಣೆ, ಮೇಕೆ 21, ಎಮ್ಮೆ 3, ಕಪ್ಪು ಬಣ್ಣದ ಕುರಿ 21, ಹಂದಿ 5. ಈ ಯಾಗ ಮಾಡಿಸುವುದರಿಂದ ಮನುಷ್ಯ ಚಲಚಲತೆಗಳಿಗೆ ಒಳಗಾಗುತ್ತದೆ. ಅಘೋರಿಗಳ ಮೊರೆ ಹೋಗಿರುತ್ತಾರೆ.
ಈಗ ಆಲ್ರೆಡಿ ಆಗಿದೆಯಾ ಅಂತನಾ ಆಗುತ್ತೆ?
ನಡೀತಾ ಇದೆ.
ಈಗ ಪ್ರಸ್ತುತ ನಡೀತಿದೆ ಸರ್.
ನಮಗೆ ಕೇರಳದಿಂದ ಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ವರದಿ, ಆ ಪಾಲ್ಗೊಂಡವರು ನಮ್ಮ ಗಮನ ತಿಳಿಸಿದ್ದಾರೆ.
ಈಗ ಪ್ರೆಸೆಂಟ್ ಅಲ್ಲಿದ್ದಾರೆ ಸರ್,
ನಡೀತಾ ಇದೆ.
ಅವ್ರು ಯಾರಿದ್ದಾರೆ ಅಂತ ಮಾಹಿತಿ ಗೊತ್ತಿದೆ ಸರ್.
ಸೊ ಅದಕ್ಕೆ ಅವ್ರ ಪ್ರಯತ್ನ ನಾನೇ ಯಾಕೆ ತಲೆ ಕೆಡಿಸ್ಕೊಳ್ಳಿ?
ಬಿಜೆಪಿಯವರ JDS
sir, ನಿಮಗೆ ನಂಬಿಕೆ ಇದೆಯಾ ಸರ್ ಯಾಗದ ಮೇಲೆಲ್ಲ?
ಅವ್ರವ್ರ ನಂಬಿಕೆ, ಅವರೇನೇ ನಮ್ಮ ಮೇಲೆ ಪ್ರಯೋಗ ಮಾಡಲಿ, ನಾವು ನಂಬಿರುವಂಥ ಶಕ್ತಿ ಇದೆ, ಅದು ನಮ್ಗೆ ಕಾಪಾಡುತ್ತೆ.
ಹಾಂ, ಬಿಜೆಪಿಯವರ JDS ಅವ್ರು ಮಾಡ್ತಿದ್ರು ಸರ್. ಬಿಜೆಪಿ
ನಮ್ಗೆ ಗೊತ್ತಿದೆ ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿದೆ, ಯಾರು ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಿದೆ, ನಿಪುಣರಿದ್ದಾರೆ ಅದರಲ್ಲಿ.
ನಮ್ಮ ರಾಜ್ಯದವರು.
ನೋಡಿ, ಚೀಟಿ ಎಲ್ಲ ಬಿಟ್ಬಿಟ್ಟಿದೆ. ನಮ್ಮ ಹುಡುಗ ಯಾರೋ ಎತ್ತಿರ್ತಾರೆ.
ಸರ್, ರಾಜ್ಯದವರು ತುಂಬಾ ಜನ ರಾಜಕಾರಣಿಗಳು ಅಲ್ಲಿ ಹೋಗ್ತಾರೆ ಸರ್. ರಕ್ತೇಶ್ವರ ದೇವಸ್ಥಾನ, ರಾಜರಾಜೇಶ್ವರ ದೇವಸ್ಥಾನಕ್ಕೆ
ಕೇರಳದಲ್ಲಿ
ಅದು ಸರಿ.
ಬಿಜೆಪಿ ಅವರು ಹೋಗ್ತಾರೆ, ಕಾಂಗ್ರೆಸ್ ಅವರು ಹೋಗ್ತಾರೆ, ಜೆಡಿಎಸ್ ಅವರು ಹೋಗ್ತಾರೆ.
ಶತ್ರು ಭೈರವಿ ಯಾಗ, ಶತ್ರುವಿನ ಸಂಹಾರ ಯಾಗ, ಶತ್ರು ಭೈರವಿ ಯಾಗ.
ಸರ್, ಎಷ್ಟು ಕುರಿ ಎಷ್ಟು ಮೇಕೆ
ಸರ್, ಕೆಲ ನಾಯಕರು ನಿಂಬೆ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ವಿಧಾನಸೌಧದಲ್ಲಿ, ಅವ್ರೇನಾದ್ರು ಮಾಡ್ತಿದ್ರು ಅಂತ.
ನಾನು ಮಾತಾಡಲ್ಲ ಅದನ್ನೆಲ್ಲ. ನೀವು ಎಲ್ಲೆಲ್ಲಿಗೋ ತೊಗೊಂಡಿದ್ದೀರ. ನಿಮ್ ರಾಜಕೀಯದವ್ರು ಮಾಡದೆ ಇನ್ಯಾರು ಮಾಡ್ತಾರೆ?
ನಮ್ಗೆ ಕೆಟ್ಟ ಕುತೂಹಲ ಸ್ಟಾರ್ಟ್ ಆಯ್ತು ಸರ್ ನೀವು ಹೇಳಿದ ನಂತರ, ಯಾರು ಮಾಡ್ಬೋದು ಯಾರು ಮಾಡ್ಬೋದು ಅಂತ ಅಷ್ಟೇ, ಇನ್ನೇನಿಲ್ಲ.
ಯಾರಾದ್ರು ಟ್ರೈನ್ ಮೇಲೆ ಹೋಗಿ ಮಾಡಿ, ರಾಜರಾಜೇಶ್ವರಿ ದೇವಸ್ಥಾನದ ಆಸುಪಾಸಿನಲ್ಲಿ ಚೆಕ್ ಮಾಡಿ, ಹತ್ರ ಇದೆ.
ಫೋಟೋ ಏನಾದ್ರು ರಿಲೀಸ್ ಮಾಡ್ತೀರಾ ಸರ್?
ಆದರೆ ಯಾವಕ್ಕಿನ್ನ ಎಲ್ಲ ನಮ್ಮ ಹತ್ರ ಇರುವಂಥ ದೇವ್ರ ಕೃಪೆ ಬಹಳ ಜೋರಾಗಿದೆ. ಜನರ ಕೃಪೆ, ದೇವ್ರ ಕೃಪೆ, ನಮ್ಮ ನಂಬಿಕೆ.
ಖಡ್ಗ ಅದಕ್ಕೆ ಕೊಟ್ಟಿದ್ದಾರೆ ಸರ್.
ಯಾರೋ ಹಿಂಗೆ ಕೊಟ್ಟರು ಹಾಕೊಳ್ಳಿ ಅಂತ. ನೀನು ಯಾಕೆ ಹಾಕಿದ್ಯಾ? ಹಂಗೆ ಎರಡು ಒಂದೇ ಥರ ಕಾಣ್ತಾ ಇದೆ.
ಪ್ಯಾಟರ್ನ್ ಎರಡು ಒಂದೇ ಇದೆ ಸರ್.
ಅವ್ರಿಗೂ ಯಾಗ ಮಾಡ್ತಿರಲ್ಲ
ಸೇಮ್.
ಅವ್ರಿಗೆ ಚಾನೆಲ್ ಶತ್ರು ಸಂಹಾರ ನಿಮ್ಗೆ ರಾಜಕೀಯ
ಸರ್, ತಾವು ಏನಾದ್ರು ಮತ್ತೆ ಅದಕ್ಕೆ ಉಲ್ಟಾ ವಿಶೇಷ ಪೂಜೆ ಏನಾದ್ರು?
ವಿಶೇಷ ಪೂಜೆ ಮಾಡಿರ ಅಂತ ಕೇಳ್ತಾ ಇದ್ದೀವಿ ಸರ್.
ನಾನು ದಿನ ಒಂದು ನಿಮಿಷ ದೇವ್ರ ಕೈ ಮುಗಿತೀನಿ. ಬೆಳಗ್ಗೆ ಹೊರಡ್ಬೇಕಾದ್ರೆ ದಿನ ಒಂದು ನಿಮಿಷ ಖಂಡಿತ ದೇವ್ರಿಗೆ ಕೈ ಮುಗಿದ್ಬಿಟ್ಟೆ ಹೋಗೋದು. ಅದಕ್ಕೆ ಇಷ್ಟು ರಕ್ಷಣೆ ಶಕ್ತಿ ಇದೆ.